ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನಿವತ್ತು ಮಾಡ್ತಾ ಇರೋಂಥ ವಿಡಿಯೋ ನಿಮಗೆ ತುಂಬ ಉಪಯೋಗಕ್ಕೆ ಬರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಕೆಲವೊಂದು ಅಭ್ಯಾಸಗಳನ್ನು ಮಾಡ್ಕೊಂಬಿಟ್ರೆ ಮನೆ ಯಾವಾಗಲೂ ಸ್ವಚ್ಛ ಆಗಿರುತ್ತೆ ಮತ್ತು ಸಮಯನೂ ಕೂಡ ಮಿಕ್ಕುತ್ತೆ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಮನೆಗೆ ಬರುವಂಥವ್ರು ಹೋಗುವಂಥವ್ರು ಎಲ್ಲರೂ ಕೂತ್ಕೊಳ್ಳುವಂಥ ಒಂದು ಜಾಗ ಅಂತ ಅಂದರೆ ಹಾಲು. ಈ ಹಾಲು ಯಾವಾಗಲೂ ನೀಟಾಗಿರಬೇಕು. ಕೆಲವೊಂದು ಅಭ್ಯಾಸಗಳನ್ನು ರೂಢಿ ಮಾಡ್ಕೊಂಬಿಟ್ರೆ ಆರಾಮಾಗಿ ಹಾಲು ಯಾವಾಗಲೂ ಕ್ಲೀನಾಗಿರುತ್ತೆ. ಸಾಮಾನ್ಯವಾಗಿ ಟವೆಲ್ ಗಿವೆಲೆಲ್ಲ ನಾವು ಅಲ್ಲಿ ಇಟ್ಟಿರ್ತೀವಿ, ಅದನ್ನು ಮೊದಲಿಗೆ ತೆಗೆದು ಅದು ಎಲ್ಲಿರುತ್ತೋ ಆ ಜಾಗಕ್ಕೆ ಇಟ್ಟರೆ ಒಳ್ಳೆಯದು. ನಂತರ ಸೋಫಾಗಳು ಕೂತು ಎದ್ದು ಹೋದ್ರ ಮೇಲೆ ಕೆಲವೊಂದು ಸಲ ಸೋಫಾದ ಕುಷನ್ಗಳು ಎಲ್ಲ ಸೊಂಟ ಮುರಿದಂಗೆ ಹಿಂಗೆ ಕೂತಿರ್ತವೆ. ಅದನ್ನೆಲ್ಲ ನೆಟ್ಟಗಿಟ್ಬಿಟ್ಟು ಆನಂತರ ಈ ರೀತಿಯಾಗಿ ಒಂದು ಸಲ ಧೂಳನ್ನು ಕೊಡೋಗ್ಬೇಕು. ಯಾಕೆಂದರೆ ಕೆಲವು ಸಲ ಮಕ್ಕಳು ಅಲ್ಲೇ ಸೋಫಾದ ಮೇಲೆ ಕೂತ್ಕೊಂಡು ತಿಂಡಿ ತಿಂದಿರ್ತಾರೆ, ಅದೆಲ್ಲ ಸೋಫಾದ ಮೇಲೆ ಇರುತ್ತೆ. ಹಾಗೆಯೇ ಮತ್ತು ಸಾಮಾನ್ಯವಾಗಿ ಸೋಫಾದ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಳ್ಳೋಂಥ ಅಭ್ಯಾಸ ಇರುತ್ತೆ, ಹಾಗಾಗಿ ಧೂಳಿರುತ್ತೆ, ಅದನ್ನು ಕೊಡೋಗ್ಬಿಡಿ. ಮತ್ತು ರಾತ್ರಿ TV ನೋಡಿದಾಗ ಸಾಮಾನ್ಯವಾಗಿ ರಿಮೋಟನ್ನು ಸೋಫಾದ ಮೇಲೆ ಬಿಟ್ಟಿರ್ತೀವಿ, ಅದನ್ನು ಕೂಡ ನೀಟಾಗಿ TV ಹತ್ರನೇ ಇಟ್ಕೊಂಡ್ರೆ ಒಳ್ಳೆಯದು. ಆಮೇಲೆ ಮುಖ್ಯವಾಗಿ ಮನೆಯ ಹಾಲಿಗೆ ಬಂದಾಗ ನೋಡೋಕ್ಕೆ ಸಿಗುವಂಥದ್ದು ಟೀಪಾಯಿ. ಈ ಟೀಪಾಯಿ ಅಂತ ಒಂದು ಸಿಕ್ಕಿಬಿಟ್ರೆ ಸಾಕು, ಎಲ್ಲ ತಂದು ಅದ್ರ ಮೇಲೆ ಹರಡೋದು. ನೀರಿನ ಲೋಟದಿಂದ ಹಿಡಿದು ಬ್ಯಾಗು, ಪುಸ್ತಕ ಏನಿರುತ್ತೋ ಫಸ್ಟು ನಾವು ತಂದಿಡೋದು ಅದ್ರ ಮೇಲೆ. ಬೆಳಿಗ್ಗೆ ಎದ್ದಾಗ ಅದನ್ನೆಲ್ಲ ನೀಟಾಗಿ ಎಲ್ಲೆಲ್ಲಿ ಜೋಡಿಸ್ಬೇಕೋ ಅಲ್ಲಿ ಜೋಡಿಸ್ಬಿಟ್ಟು ಈ ರೀತಿಯಾಗಿ ಕ್ಲೀನಾಗಿ ಒಂದು ಸಲ ಬಟ್ಟೆಯಲ್ಲಿ ಒರೆಸ್ಕೊಂಬಿಟ್ರೆ ನೀಟಾಗಿ ಇರುತ್ತೆ. ಆಮೇಲೆ ಅಲ್ಲಿ ಪೇಪರ್ ಮಾತ್ರ ಇಟ್ಕೊಳ್ಳಿ, ಮತ್ತು ಇನ್ನೇನು ಇಡೋದಕ್ಕೆ ಹೋಗಬೇಡಿ. ಆನಂತರ ಈಗ ಮನೆಗೆ ಯಾವಾಗಲೂ ಬೆಳಕು ಬರಬೇಕಂತಿದ್ರೆ ಕಿಟಕಿಯನ್ನು ಸ್ವಲ್ಪ ಓಪನ್ ಮಾಡಿ ಇಡಬೇಕು, ಇಲ್ಲಾಂದರೆ ಈ ಸ್ಕ್ರೀನ್ಗಳನ್ನು ಸ್ವಲ್ಪ ಓಪನ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ಈ ರೀತಿಯಾಗಿ ಪೂರ್ತಿಯಾಗಿ ಹಾಕಿಟ್ರೆ ಯಾವಾಗಲೂ ಬೆಳಕು ಬರೋದಿಲ್ಲ. ಹಾಗಾಗಿ ಬೆಳಗಿನ ಸಮಯದಲ್ಲಿ ಈ ರೀತಿಯಾಗಿ ಸ್ಕ್ರೀನನ್ನು ಪೂರ್ತಿಯಾಗಿ ತೆಗೆದಿಡೋದು ಒಳ್ಳೆಯದು ಸಂಜೆ ತನಕನೂ. ಇಲ್ಲಾಂದರೆ ಯಾವಾಗಲೂ ಅನವಶ್ಯಕವಾಗಿ ಲೈಟನ್ನೆಲ್ಲ ಹಾಕ್ತಾ ಇರಬೇಕಾಗುತ್ತೆ. ಆದರೆ ಈ ರೀತಿಯಾಗಿ ತೆಗೆದಿಟ್ಟರೆ ಮನೆ ತುಂಬ ಬೆಳಕಾಗಿರುತ್ತೆ. ಹಾಲಿನ ವಿಷಯದಲ್ಲಿ ಇಷ್ಟೊಂದು ಅಭ್ಯಾಸನ ರೂಢಿಸ್ಕೊಂಡ್ರೆ ಖಂಡಿತವಾಗ್ಲೂ ಚೆನ್ನಾಗೇ ಕಾಣುತ್ತೆ. ಆಮೇಲೆ ಈ ರೀತಿಯಾಗಿ ಕಿಟಕಿಯಿಂದ ಹೊರಗಡೆ ವ್ಯೂ ಏನಾದರೂ ನಿಮಗೆ ಚೆನ್ನಾಗಿ ಗಿಡ ಮರದ್ದೇನಾದರೂ ಕಾಣಂಗಿದ್ರೆ ಮನೆಗೆ ಇನ್ನಷ್ಟು ಹೊಸ ಕಳೆ ಕಟ್ಟುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಜೊತೆಗೆ ಸ್ಕ್ರೀನನ್ನು ಪೂರ್ತಿ ತೆಗೆದಿರೋದ್ರಿಂದ ಮನೆ ಈ ರೀತಿಯಾಗಿ ತುಂಬ ಚೆನ್ನಾಗಿ ಬೆಳಕಾಗಿ ಕಾಣುತ್ತೆ. ಆಗ ನೋಡೋದಕ್ಕೂ ಕೂಡ ಖುಷಿಯಾಗುತ್ತೆ. ಈ ಸಲಹೆ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಆಮೇಲೆ ಬಂದರೆ ಅಡುಗೆ ಮನೆ ವಿಚಾರ. ಈ ಅಡುಗೆ ಮನೆಯಲ್ಲಿ ಬೆಳಿಗ್ಗೆ ಒಂದು ಸಲ ಕೆಲಸ ಮಾಡಿದಾಗ ಆ ಸ್ಟೌವು, ಪಾತ್ರೆ, ಪಗಡೆ ಎಲ್ಲ ಅಲ್ಲಲ್ಲೇ ಬಿಟ್ಟಿರ್ತೀವಿ. ಕಾರಣ ಹೆಣ್ಮಕ್ಳಿಗೆ ಗೊತ್ತಲ್ಲ, ಬುತ್ತಿ ಕಟ್ಟಬೇಕು, ಬೆಳಿಗ್ಗೆ ತಿಂಡಿ ಆಗಬೇಕು, ಮನೆ ಕ್ಲೀನ್ ಆಗಬೇಕು, ಎಲ್ಲನೂ ತುಂಬಾ ಕೆಲಸ ಇರುತ್ತೆ. ಜೊತೆಗೆ ಓಪನ್ ಕಿಚನ್ ಆದರೆ ಹೇಳಿ ಸುಖ ಇಲ್ಲ ಮಾರ್ರೆ. ಎಂತಕ್ಕಂದರೆ ಹಾಲಲ್ಲಿ ಕೂತವ್ರಿಗೆಲ್ಲ ಅಡುಗೆ ಮನೆ ಕಾಣುತ್ತಾ? ಆವಾಗ ಅಡುಗೆ ಮನೆ ಅಂತೂ ಮೊದಲು ಕ್ಲೀನ್ ಮಾಡ್ಕೊಂಡು ಬಿಡಬೇಕು. ಈ ರೀತಿಯಾಗಿ ಅಡುಗೆ ಆದಮೇಲೆ ಎಲ್ಲ ಪಾತ್ರೆಗಳನ್ನು ತೊಳೆಯೋದಕ್ಕೆ ಹಾಕ್ಕೊಂಬಿಟ್ರೆ ನಂತರ ನಾವು ಏನಾದರೂ ಅಡುಗೆ ಮಾಡೋದಕ್ಕೆ ಡಬ್ಬ ಎಲ್ಲ ತೆಗೆದಿಟ್ಕೊಂಡಿದ್ದೀವಿ. ಉಪ್ಪು, ಜೀರಿಗೆ, ಸಾಸಿವೆ ಏನಾದರೂ ಒಂದು ಈ ರೀತಿಯಾಗಿ ಡಬ್ಬಗಳನ್ನೆಲ್ಲ ತೆಗೆದಿಟ್ಕೊಂಡಿರ್ತೀವಿ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ತರಕಾರಿ ಸಿಪ್ಪೆ ಆಗಲಿ, ತೆಂಗಿನ ನಾರು ಏನೇ ಇರಲಿ ಅದನ್ನು ಪೂರ್ತಿಯಾಗಿ ಒಂದು ಸಲ ದಂಡೆನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಆವಾಗ ಅರ್ಧ ಸ್ವಚ್ಛತೆ ಮುಗೀತಂತಲೇ ಹೇಳ್ಬೋದು. ಆಮೇಲೆ ಸ್ಟವ್ ಮೇಲೆ ನಾವು ಅಡುಗೆ ಮಾಡುವಾಗ ಸ್ವಲ್ಪ ಸ್ವಲ್ಪ ಎಲ್ಲ ಬಿದ್ದಿರುತ್ತೆ ಸಾಮಾನ್ಯವಾಗಿ. ದೋಸೆ ಹೊಯ್ದಾಗ ದೋಸೆ ಹಿಟ್ಟು ಆಗಲಿ, ಉಪ್ಪಿಟ್ಟು ಮಾಡಿದಾಗ ಉಪ್ಪಿಟ್ಟು, ಹಾಗೆ ಸಾಂಬಾರು ಅದು ಇದು ಚೆಲ್ಲಿರುತ್ತೆ. ಆವಾಗ ಫಸ್ಟು ಒಣ ಬಟ್ಟೆಯಲ್ಲಿ ಅದನ್ನೆಲ್ಲ ತೆಕ್ಕೊಂಬಿಡಬೇಕು. ಆನಂತರ ಈ ರೀತಿಯಾಗಿ ಬಟ್ಟೆನ ಸ್ವಲ್ಪ ಒದ್ದೆ ಮಾಡ್ಕೊಂಬಿಟ್ಟು ಚೆನ್ನಾಗಿ ಒರೆಸ್ಕೋಬೇಕು. ಜಾಸ್ತಿ ಏನಾದರೂ ಸ್ಟವ್ ಗಲೀಜಾಗಿತ್ತು ಅಂದರೆ ಸ್ವಲ್ಪ ಸೋಪ್ ಹಾಕ್ಬಿಟ್ಟು ಬ್ರಷಲ್ಲಿ ಉಜ್ಜಿಬಿಟ್ಟು ಆನಂತರ ಒಂದು ಒದ್ದೆ ಬಟ್ಟೆ ತಗೊಂಡು ಒರೆಸಿದ್ರಾಯ್ತು. ಇಲ್ಲ ಅಂತಂದರೆ ಮಾಮೂಲಿಯಾಗಿ ಈ ರೀತಿಯಾಗಿ ಒದ್ದೆ ಬಟ್ಟೆ ಮಾಡಿಕೊಂಡು ಒಂದು ಸಲ ಕ್ಲೀನಾಗಿ ಒರೆಸ್ಬಿಟ್ಟು ಆಮೇಲೆ ಡ್ರೈ ಬಟ್ಟೆಯಲ್ಲಿ ಒಂದು ಸಲ ಕ್ಲೀನಾಗಿ ಒರೆಸ್ಬಿಟ್ರೆ ಸ್ಟವ್ ಕ್ಲೀನ್ ಆಗಿಬಿಡುತ್ತೆ. ಆಮೇಲೆ ಸ್ಟವ್ದೆಲ್ಲ ಜೋಡಿಸ್ಕೊಂಬಿಟ್ಟಾದಮೇಲೆ ಆ ಕೂಡಲೇ ಟೈಲ್ಸನ್ನು ಕೂಡ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಅಡುಗೆ ಮಾಡುವಾಗ ಗೋಡೆಗೆ ಸ್ವಲ್ಪನಾದರೂ ಸಿಡದೇ ಸಿಡಿಯುತ್ತೆ. ನೀವು ಅನ್ಕೋಬೋದು ಚಿಮಣಿ ಹಾಕಿದರೆ ಸಿಡಿಯೋದಿಲ್ವಲ್ಲ ಅಂತ, ಖಂಡಿತ ಇಲ್ಲ, ಅದೆಲ್ಲ ಆಗೋದೇ ಇಲ್ಲ. ಸ್ವಲ್ಪನಾದರೂ ಸಿಡದೇ ಸಿಡಿಯುತ್ತೆ. ಹಾಗಾಗಿ ಆವಾಗಲೇ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಹಾಗೆ ಸ್ಟವ್ ಅಡಿಲು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಬಿಟ್ಟು ದಂಡೆನೂ ಕೂಡ ಈ ರೀತಿಯಾಗಿ ನೀಟಾಗಿ ಒದ್ದೆ ಬಟ್ಟೆಯಲ್ಲಿ ಈ ರೀತಿಯಾಗಿ ಒಂದು ಸಲ ನೀಟಾಗಿ ಒರೆಸ್ಕೊಂಬಿಡಬೇಕು. ಆಮೇಲೆ ಒಂದು ಸಲ ಒಣ ಬಟ್ಟೆ ಮಾಡಿಕೊಂಡು ಕ್ಲೀನಾಗಿ ಈ ರೀತಿಯಾಗಿ ಟೈಲ್ಸು, ದಂಡೆ, ಸ್ಟೌವು ಎಲ್ಲ ನೀಟಾಗಿ ಒರೆಸ್ಕೊಂಬಂದುಬಿಟ್ರೆ ಆವಾಗ ಕ್ಲೀನಾಗಿಬಿಡುತ್ತೆ. ಆಮೇಲೆ ಸಾಮಾನ್ಯವಾಗಿ ಉಳಿಯುವಂಥದ್ದು ಏನು ಗೊತ್ತಾ, ಈ ಮಿಕ್ಸಿ ಯಾವಾಗಲೂ ಬಳಸ್ತೋದ್ರಿಂದ ಚಟ್ನಿಗೆ, ಸಾಂಬಾರಿಗೆ ಏನಕ್ಕಾದರೂ ರುಬ್ಬಿರಲಿ, ಅದು ಸ್ವಲ್ಪನಾದರೂ ಮಿಕ್ಸಿಗೆ ತಾಗೇ ತಾಗಿರುತ್ತೆ. ಹಾಗಾಗಿ ಆ ಕೂಡಲೇ ಒರೆಸ್ಕೊಂಬಿಟ್ರೆ ನೀಟಾಗಿ ಹೋಗ್ಬಿಡುತ್ತೆ. ಇಲ್ಲಾಂದರೆ ತುಂಬ ಹೊತ್ತು ಬಿಟ್ಟರೆ ಇದೆಯಲ್ಲ ಅದು ಗಟ್ಟಿಯಾಗಿ ಮತ್ತು ತೆಗೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಆ ಕೂಡಲೇ ಮಿಕ್ಸಿನ ಒರೆಸ್ಕೊಂಬಿಟ್ಟು ಮಿಕ್ಸಿ ಅಲ್ಲೇ ಇಟ್ಕೊಳ್ಳೋದಾದರೆ ಅಲ್ಲೇ ಇಟ್ಕೊಬೋದು, ಇಲ್ಲ ಬೇರೆ ಕಡೆ ಇಟ್ಕೊಳ್ತೀವಂದರೆ ನೀವು ಮಾಮೂಲಿಯಾಗಿ ಎಲ್ಲಿಡ್ತೀರೋ ಅಲ್ಲೇ ಇಟ್ಕೊಳ್ಳಿ. ಆನಂತರ ಕೆಲವೊಂದು ವಸ್ತುಗಳು ಉಪ್ಪಿನ ಡಬ್ಬ ಆಗಿರ್ಬೋದು, ಕೆಲವೊಂದು ಎಣ್ಣೆ ಡಬ್ಬ ಆಗಿರ್ಬೋದು, ಅಲ್ಲಿ ಒಲೆ ಹತ್ರನೇ ಇಟ್ಕೊಳ್ಳುವಂಥ ಅಭ್ಯಾಸ ಖಂಡಿತವಾಗ್ಲೂ ಇರುತ್ತೆ. ಹಾಗಿರುವಾಗ ಅಲ್ಲೇ ಅಡುಗೆಗೆ ಇಟ್ಕೋ ರೀತಿಯಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು.
ಇಷ್ಟೆಲ್ಲ ಆದಮೇಲೆ ನಂತರ ಬರುವಂಥದ್ದು ಕೆಳಗಿನ ಡ್ರಾಗಳೆಲ್ಲ. ನಾವು ಎಷ್ಟೇ ಜಾಗ್ರತೆಯಿಂದ ಅಡುಗೆ ಮಾಡಿದರೂ ಕೆಲವೊಂದು ಸಲ ಸಾಂಬಾರು ಗೀಂಬಾರು ಚೆಲ್ದಿರುತ್ತೆ, ಇಲ್ಲಾಂದರೆ ಸ್ಟವ್ ಹತ್ರನೇ ಕೆಳಗಡೆ ಇರೋದ್ರಿಂದ ಎಣ್ಣೆ ಎಲ್ಲ ಪಸೆ ಆಗಿರುತ್ತೆ. ಅದಕ್ಕೋಸ್ಕರ ಆವಾಗವಾಗಲೇ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ನಿಮಗೆ ಡೀಪ್ ಕ್ಲೀನಿಂಗ್ ಮಾಡೋ ದಿನ ತುಂಬ ಸುಲಭ ಆಗಿಬಿಡುತ್ತೆ. ಹಾಗಂಥೇಳಿ ದಿನಾನೂ ಒರೆಸ್ಬೇಕಂತ ಇರಲಿಲ್ಲ, ಒಂದೆರಡು ದಿನಕ್ಕೊಂದ್ಸಲ, 3 ದಿನಕ್ಕೊಂದ್ಸಲ, ಇಲ್ಲಾಂದರೆ ವಾರದಲ್ಲಿ 2 ಸಲ ಈ ರೀತಿಯಾಗಿ ರೂಢಿ ಇಟ್ಕೊಳ್ಳಿ. ಆರಾಮಾಗಿ ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೋದು. ಯಾವಾಗಲೂ ತುಂಬ ನೀರು ಗೀರೆಲ್ಲ ಹಾಕಿ ಒರ್ಸೋಕ್ಕೆ ಹೋಗ್ಬಿಡಿ, ಮಾಮೂಲಿಯಾಗಿ ಒರೆಸ್ಕೊಂಬಿಟ್ರೆ ಕ್ಲೀನಾಗೇ ಇರುತ್ತೆ. ಹಬ್ಬಗಳ ಟೈಮಲ್ಲಿ ಮಾತ್ರ ಒರೆಸ್ಕೊಳ್ತೀವಿ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ದಿನಂಪ್ರತಿ ಈ ರೀತಿಯಾದ ಚಿಕ್ಕ ಚಿಕ್ಕ ಅಭ್ಯಾಸಗಳನ್ನೆಲ್ಲ ಇಟ್ಕೊಂಡ್ರೆ ಇದೆಯಲ್ಲ, ಮನೆ ಯಾವಾಗಲೂ ಸ್ವಚ್ಛವಾಗಿರುತ್ತೆ. ನನ್ನ ಈ ಸಲಹೆಯ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.